Hi friends, welcome back to my new vlog. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಓಕೆ, ಫುಲ್ ಹುಷಾರಾಗಿಲ್ಲ, ಪರವಾಗಿಲ್ಲ. ಸೊ ಏನಂತ ಹೇಳಿದ್ರೆ ಅದೇ ಹುಷಾರಿರಲಿಲ್ವಲ್ವ, ಹಾಗಾಗಿ ಎರಡು ದಿನದಿಂದ ಆಲ್ಮೋಸ್ಟ್ ಇವತ್ತು ಮೂರು ದಿನ ಆಯಿತು ವ್ಲಾಗ್ ಹಾಕಿಲ್ಲ. ಸೊ ಇವಾಗ ಒಂದು ವ್ಲಾಗ್ ಮಾಡೋಣ, ನಿಮ್ಮ ಹತ್ರ ಒಂದು ಎಕ್ಸ್ಪೀರಿಯನ್ಸ್ನ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಇನ್ನೊಂದು ಫೋರ್ ಹಂಡ್ರೆಡ್ ಮೆಂಬರ್ಸ್ ಬೇಕು. ದಯವಿಟ್ಟು ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೈವ್ ತೌಸಂಡ್ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ನಾನು ಇವಾಗ ಆಲ್ರೆಡಿ ಅಮ್ಮನ ಮನೆಗೆ ಬಂದೆ. ಆ್ಯಕ್ಚುಲಿ ನಿನ್ನೆ ಬಂದೆ, ನನಗೆ ತೀರಾ ಹುಷಾರಿರಲಿಲ್ಲ. ಸೊ ಅಲ್ಲಿ ಇರೋಕ್ಕಾಗಲ್ಲ, ಗೊತ್ತಲ್ವಾ, ಅಂದರೆ ಸ್ವಂತವರಿಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ, ಪಾಪುನ ನೋಡಿಕೊಂಡು ನನಗೆ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅಮ್ಮ ಬಂದುಬಿಡು ಅಂತ ಹೇಳ್ತು, ಹಾಗಾಗಿ ಬಂದೆ. ನಾನು ಏನಕ್ಕೆ ಹುಷಾರು ತಪ್ಪಿದೆ ಅಂತ ಹೇಳಿದ್ರೆ, ನಂಗೆ ಆಲ್ರೆಡಿ ಡಸ್ಟ್ ಅಲರ್ಜಿ ಥರ ಪ್ರಾಬ್ಲಮ್ ಇದೆ ನನಗೆ. ವೆದರ್ ಚೇಂಜ್ ಆದರೆ ಅಥವಾ ಮಾರ್ನಿಂಗ್ ಬೇಗ ಎದ್ದರೆ, ತಣ್ಣೀರು ಮುಟ್ಟಿದ್ರೆ ಶೀತ ಆಗುತ್ತೆ. ಬಟ್ ಇತ್ತೀಚೆಗೆ ಕಡಿಮೆ ಆಗಿತ್ತು. ಬಟ್ ಈಗ ಒಂದು ವಾರದಿಂದ ತೀರಾ ಜಾಸ್ತಿ ಆಗಿಬಿಟ್ಟೈತೆ. ನನಗೆ ಗೊತ್ತಿಲ್ಲ ಅವತ್ತೇನಾಯಿತು ಅಂದರೆ, ರೈಸ್ ಮಾಡಿಕೊಂಡು ಗಂಜಿ ಬಸ್ಕೊಂಡು ಊಟ ಮಾಡಿಬಿಟ್ಟೆ. ನನಗೆ ಶ್ ಅದು ಶೀತ ಹೆ ಇನ್ನೂ ಜಾಸ್ತಿ ಆಗುತ್ತೆ ನಂಗೆ ಗೊತ್ತಿಲ್ಲ. ಬಟ್ ವಿಧಿ ಇರಲಿಲ್ಲ, ಹಸಿವಾಗ್ತಾ ಇತ್ತು, ತಿನ್ನಲೇಬೇಕಿತ್ತು. ಸೊ ಪಾಪುಗೆ ಹಾಲೆಲ್ಲ ಕೊಟ್ಟೆ, ನಾನು ಗಂಜಿ ಬಸ್ದಿಟ್ಟಿದ್ದೆ, ಗಂಜಿಲಿ ಉಪ್ಪು ಪುಡಿ ಹಾಕ್ಕೊಂಡು ಊಟ ಮಾಡಿಬಿಟ್ಟೆ. ಸೊ ಅದೇನಾಗೋಯ್ತು, ಹೆವಿ ಕೋಲ್ಡ್ ಆಗೋಯಿತು. ಕೋಲ್ಡ್ಗೆ ತಲೆ ಭಾರ, ತಲೆನೋವು ಎಲ್ಲ ಆಗೋಯಿತು. ಸೊ ಹಾಗಾಗಿ ನಾನು ಹುಷಾರು ತಪ್ಪಿದ್ದು. ಆ್ಯಂಡ್ ನನಗೇನು ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ ಹೇಳಿದ್ರೆ, ನಾನು ಹತ್ತೊಂಬತ್ತನೇ ತಾರೀಕು ಶನಿವಾರ ನಾನು ಊರಿಗೆ ಹೋಗಿದ್ದು. ಏನಕ್ಕೆ, ಅದೇ ಮಣ್ಣು ಮಾಡಿ ಒಂದು ವರ್ಷ ಆಯ್ತಲ್ವ, ಪೂಜೆ ಮಾಡ್ಕೊಬರೋಣ ಸಂತು ಅವ್ರಿಗೆ ಅಂತ ಹೇಳಿ. ಅವತ್ತು ನಾನು ಹೋದಾಗ ಆಲ್ಮೋಸ್ಟ್ ಹನ್ನೊಂದು ಮುಕ್ಕಾಲು ಮನೆಗೆ ಹೋದಾಗ. ನಾನು ಮನೆಗೆ ಹೋಗಿ ಐದು ನಿಮಿಷ ಕೂಡ ಆಗಿಲ್ಲ. ನಾನು ಫಸ್ಟು ಹೋದೆ, ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳೆಯೋದೇ ಅಭ್ಯಾಸ ಇರೋದಲ್ವ, ಹಾಗಾಗಿ ಹಿಂದೆ ಹೋದೆ. ಹಿಂದೆ ಬಚ್ಚಲು ಮನೆ ಇದೆಯಲ್ಲ ಅಲ್ಲಿ ಹೋದೆ. ಸೊ ನಾನು ಒಳಗಡೆ ಹೋಗಿ ಇನ್ನೂ ಫೈವ್ ಮಿನಿಟ್ಸ್ ಆಗಿಲ್ಲ, ಕಾಗೆಗಳೆಲ್ಲ ಬಡ್ಕೊತಾ ಇತ್ತು. ಅದಕ್ಕಿಂತ ಮುಂಚೆನೂ ಬಡ್ಕೊತಿತ್ತಾ ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಹೋದ ಮೇಲೆ ನನಗೆ ಕಾಗೆಗಳು ತುಂಬ ಬಡ್ಕೊತಾ ಇತ್ತು. ಸೊ ನಾನು ಅಂದ್ಕೊಂಡೆ, ಏನಿದು ಕಾಗೆಗಳು ಬಡ್ಕೋತಾ ಇದೆಯಲ್ಲ, ನಾನು ಬಂದಿದ್ದೀನಿ ಅನ್ನೋದಕ್ಕೆ ಅಥವಾ ಪೂಜೆ ಮಾಡ್ತಾಳೆ ಅನ್ನೋದಕ್ಕೆ ಅಂತ. ಇರಲಿ, ಯಾಕಂದರೆ ನಂಗೆ ಅಷ್ಟು ಕನ್ಫರ್ಮ್ ಗೊತ್ತಿಲ್ಲ. ಸೊ ಇರಲಿ ಅಂದ್ಕೊಂಡು ಸುಮ್ಮನಾದೆ. ಅಮ್ಮ ಹೇಳಿದ್ದು, ಬಿಸಿಲಲ್ಲಿ ಹೋಗಬೇಡ ನೀನು, ಸ್ವಲ್ಪ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಿಸಿಲಲ್ಲೇನು ಹೋಗಬೇಡ, ಒಂದು ಈವ್ನಿಂಗ್ ನಾಲ್ಕೂವರೆ ಐದು ಗಂಟೆ ಟೈಮಲ್ಲಿ ಬಿಸಿಲು ಕಡಿಮೆ ಆಗುತ್ತಲ್ಲ, ಅವಾಗ ಹೋಗಿ ಮನೆಯಲ್ಲಿ ಸಂತು ಅವ್ರ ಫೋಟೋ ಪೂಜೆ ಮಾಡಿ ಗದ್ದೆ ಹತ್ರ ಹೋಗು ಅಂತ ಹೇಳಿತ್ತು. ಹಾಗಾಗಿ ನಾನು ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಪಾಪುಗೆ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಮಾಡಿಷ್ಟು ಒಂದು ಹನ್ನೆರಡೂವರೆನೇ ಆಗೋಯಿತು. ಅದಕ್ಕೆ ಬಿಸಿಲು ಹೊತ್ತಲ್ಲಿ ಏನಕ್ಕೆ ಈವ್ನಿಂಗ್ ಹಂಗೆ ಹೋಗೋಣ ಅಂತ ಅಂದ್ಕೊಂಡೆ, ಓಕೆನಾ. ಅದಾದ ಒಂದು ಇಪ್ಪ ಒಂದು ಅರ್ಧ ಗಂಟೆ ಒನ್ ಅವರ್ ನಾನು ಮತ್ತೆ ಮುಂದೆ ಬಂದು ಕೂತ್ಕೊಂಡೆ. ನಮ್ಮದು ಜಗತಿ ಇದೆಯಲ್ವ, ಒಬ್ಬಳೇ ಬೇಜಾರಾಗುತ್ತೆ ಅಂತ ಹೇಳಿ ರೋಡ್ ಸೈಡ್ ಅಲ್ವಾ, ಹಾಗೆ ಜಗತಿ ಕೂತ್ಕೊಂಡೆ. ಅಲ್ಲೂ ಮರದ ಮೇಲೆ ಕೂತ್ಕೊಂಡು ಕಾಗೆ ಬಡ್ಕೊತಾನೇ ಇತ್ತು. ಸೊ ನನಗೇನೋ ಒಂದು ಅರ್ಥ ಆಯಿತು, ಹೌದು ಕೆಲವೊಬ್ಬರು ನಂಬ್ತಾರಲ್ವ, ಕೆಲವು ಟೈಮಲ್ಲಿ ಅದೇನೋ ಎಂದ್ಲುಗೈಲಿ ಕಾಗೆ ಹೊಡಿತಾರೆ ಅಂತ ಏನೋ ಒಂದು ಗಾದೆ ಇದೆ, ನಂಗೆ ಕಂಪ್ಲೀಟಾಗಿ ಗೊತ್ತಿಲ್ಲ, ನೀವುಗಳೇ ಗೊತ್ತಿದ್ದರೆ ಹೇಳಿ. ಯಾಕಂದರೆ ಸತ್ತಾಗ ಮೂರನೇ ದಿನಕ್ಕೆ ಹಾಲು ತುಪ್ಪ ಬಿಡ್ತಾರಲ್ವ, ಅವಾಗ ಕಾಗೆ ಬರಬೇಕು ಅಂತ ಕೇಳ್ಕೊತಾರೆ. ಕಾಗೆ ಬಂದಿಲ್ಲ ಅಂದರೆ ಏನೋ ಪ್ರಾಬ್ಲಮ್ ಆಗಿದೆ, ಏನೋ ಆಗೋಗ್ಬಿಟ್ಟೈತೆ ಅನ್ನೋ ಥರ ಎಲ್ಲ ಶಾಸ್ತ್ರ ಕೇಳಿ ಪ್ರತಿಯೊಂದನ್ನು ಮಾಡ್ತಾರೆ. ಈ ದಿನ ಗದ್ದೆ ಹತ್ರ ಹೋಗಿ ಪೂಜೆ ಮಾಡ್ತೀವಲ್ವ ಎಡೆ ಇಟ್ಬಿಟ್ಟು, ಅವತ್ತು ಕಾಗೆ ಬರೋ ತನಕ ಅರ್ಧ ಗಂಟೆ ಒನ್ ಅವರ್ ತನಕ ಕಾಯ್ತಾರೆ ಕಾಗೆ ಬರಲಿ ಅಂತೇಳಿ. ಅದೇ ಕಾರ್ಯ ಮುಗಿಸ್ಬಿಟ್ಟು ಮನೆಗೆ ಬಂದಮೇಲೆ ಇನ್ನು ಕಾಗೆ ಬಂದ್ರಾಯಿತು ಬಿಟ್ಟರಾಯ್ತು. ಸೊ ನಮ್ಮ ಸಂತು ಇದಕ್ಕೆ ಎಲ್ಲದಕ್ಕೂ ಕಾಗೆಗಳು ಬಂದಿದ್ದು, ಹಾಲು ತುಪ್ಪಕ್ಕೂ ಬಂದಿತ್ತು. ಅದರಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಕೃತುಗಾಗಿ ಮೂರು ವರ್ಷ, ಇನ್ನು ಚಿಕ್ಕೋಳು ಇವಾಗ ನಾಲ್ಕು ವರ್ಷ ಅಲ್ಲ, ಅವಳಿಗೆ ಕೃತುಗೆ ದ್ರಾಕ್ಷಿ ಹಣ್ಣು ಮತ್ತು ಹಣ್ಣುಗಳಂದರೆ ತುಂಬ ಇಷ್ಟ. ಆಲ್ರೆಡಿ ಅವಳು ಪೂಜೆ ಮಾಡ
ಬಂದು ಸೊ ಅದಕ್ಕೆ ವ್ಲಾಗ್ ಅರ್ಧಕ್ಕೆ ಇದು ಮಾಡಿದೆ. ಸೊ ಏನು ಹೇಳ್ತಾ ಇದ್ದೆ ಅಂದರೆ, ಕೃತುಗೆ ಹಣ್ಣುಗಳಂದರೆ ತುಂಬ ಇಷ್ಟ. ಅವತ್ತೇನಾಯಿತು ಅಂತ ಹೇಳಿದ್ರೆ, ನಾನು ಆಗ ತಾನೇ ಪೂಜೆ ಮಾಡಿದ್ದೆ, ಮತ್ತು ಕೃತುನು ಪೂಜೆ ಮಾಡಿದ್ಲು. ಇನ್ನು ಪೂಜೆ ಮಾಡೋರು ಮಾಡ್ತಾನೇ ಇದ್ದರು, ಕಂಪ್ಲೀಟ್ ಆಗಿರಲಿಲ್ಲ. ನೆಂಟರುಗಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಪೂಜೆ ಮಾಡ್ತಾಯಿದ್ರು. ಕೃತು ಹಣ್ಣು ಬೇಕು ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೆ ಅಲ್ಲಿದ್ದವರು ತಗೊಳ್ಳಿ ಬಿಡಿ, ಮಗು ಮಗು ಅಲ್ವಾ ತಗೊಳ್ಳಿ ಅಂತ ಅಂದರು. ಕೃತು ದ್ರಾಕ್ಷಿ ಹಣ್ಣು ತಗೊಂಡ್ಲು. ಒಂದು ಇದಿರುತ್ತೆ ಹೇಳಿ, ಫುಲ್ ದ್ರಾಕ್ಷಿ ಹಣ್ಣಿಂದು ಒಂದು ಇದಿರುತ್ತಲ್ವ, ಅದನ್ನು ಫುಲ್ ತೊಗೊಂಡ್ರು. ಅದನ್ನು ಹಿಂಗೆ ಹಿಡ್ಕೊಂಡು ತಿಂತಿರ್ಬೇಕಾದ್ರೆ ಒಂದು ಎರಡು ಮೂರು ದ್ರಾಕ್ಷಿ ಹಣ್ಣು ಕೆಳಗಡೆ ಬಿದ್ದೋಯ್ತು. ಮಣ್ಣು ಅಲ್ವಾ, ಸೊ ಅಲ್ಲಿ ತಗೋಬೇಡ ಬಿಡು, ಬಿದ್ದೋಗಿರೋದನ್ನ ಬಿಡು ಅಂದರು. ಅದೇನಾಯಿತು ಅಂತ ಹೇಳಿದ್ರೆ, ಇದನ್ನ ಪೂಜೆ ಮಾಡೋರು ಮಾಡ್ತಾನೇ ಇದ್ದರು. ಆ ಕಾಗೆ ಬಂದಿದ್ದು ಏನು ಮಾಡ್ತು ಅಂದರೆ, ಅಲ್ಲಿ ಏನೇನೋ ತುಂಬ ಥರ ಐಟಮ್ಸ್ ಇಟ್ಟಿದ್ರು, ಅದು ಯಾವುದನ್ನು ಅದು ತಗೊಳ್ಳಾ ಇಲ್ಲ. ಫಸ್ಟ್ ಬಂದಿದ್ದು ಅದ್ರ ಕಡೆ, ಇನ್ನು ಪೂಜೆ ಮಾಡಿದ್ದು ಈ ಕಡೆ ಅಂದರೆ ಸ್ವಲ್ಪ ಪಕ್ಕದಲ್ಲೇ ದ್ರಾಕ್ಷಿ ಹಣ್ಣು ನೆಲದ ಮೇಲೆ ಬಿದ್ದಿತ್ತು. ಕಾಗೆ ಬಂದು ಕೃತು ತಿಂದು ಬೀಳ್ಸಿದ್ಲಲ್ವ, ಅದೇ ದ್ರಾಕ್ಷಿ ಹಣ್ಣನ್ನು ಎತ್ಕೊಂಡು ಹೋಗಿದ್ದು ಫಸ್ಟು. ಸೊ ನಂಗೆ ಅಲ್ಲೇ ಅರ್ಥ ಅರ್ಥ ಆಯಿತು, ಯಾಕಂದರೆ ಮಗಳಿಗೆ ಏನಿಷ್ಟ, ಮಗಳ ಕಡೆಯಿಂದ ಯ ಏನು ಬರುತ್ತೆ ಅದು ಸಂತುಂಗೆ ತುಂಬ ಇಷ್ಟ ಅಂತ ಹೇಳಿ ಫಸ್ಟು ತಗೊಂಡಿದ್ದೀನಿ ಪಾಪು ಬೀಳಿಸಿದಂತಹ ದ್ರಾಕ್ಷಿನ. ಆ್ಯಂಡ್ ಆಮೇಲೆ ಮತ್ತೆ ಬಂದು ಏನೇನೋ ಏನೇನೋ ಎತ್ಕೊಂಡೆಲ್ಲ ಹೋದು. ಸೊ ಹಾಲು ತುಪ್ಪದಲ್ಲೂ ಇದೇ ಆಯಿತು.
ಆ್ಯಂಡ್ ಮಣ್ಣು ಮಾಡಿದ ದಿನನೂ ಎಲ್ಲ ಪೂಜೆ ಮಾಡಿ ತುಂಬ ಹೊತ್ತಾದ್ರೂ ಬಂದಿರಲಿಲ್ಲ. ಲಾಸ್ಟಲ್ಲಿ ಅದೇ ಹೂ ತೆಗ್ಸ್ಬಿಟ್ಟು ಬಳೆ ಎಲ್ಲ ತೆಗ್ಸ್ತಾರಲ್ಲ, ಆ ಥರ ಮಾಡಿದ್ರು. ಆ ಥರ ಮಾಡಿ ಸ್ವಲ್ಪ ಬಾಳೆದೆಲೆಯಲ್ಲಿ ಇದ್ದಿದ್ದನ್ನೇ ಪಕ್ಕದ ಗದ್ದೆಗೆ ತೊಗೊಂಡೋಗ್ಬಿಟ್ರು, ಸ್ವಲ್ಪ ದೂರ ಇರಲಿ, ಜನಗಳಿದ್ದಾರೆ ಅಂತ ಬರಲ್ಲ ಅಂತ. ಸೊ ಆಮೇಲಿಂದ ಹದ್ದು ಕಾಗೆಗಳು ಎಲ್ಲ ಬಂತು. ಹದ್ದು ಬಂದರೆ ಇನ್ನೂ ಶ್ರೇಷ್ಠ, ಇನ್ನೂ ಒಳ್ಳೆಯದು ಅಂತೆಲ್ಲ ಅವರವರೇ ಮಾತಾಡ್ಕೊತಾ ಇದ್ರು. ಈ ಥರ ನಮ್ಮ ಸಂತು ಕಾರ್ಯಗಳಲ್ಲೆಲ್ಲ ಬಂತು. ಆ್ಯಂಡ್ ರಾಮನಾಥ್ಪುರದಲ್ಲೇನೋ ಅವರು ಸ್ವಲ್ಪ ಜೀವ ಹೋಗೋ ಟೈಮಲ್ಲಿ ತುಂಬ ನರಳಾಡಿ ಜೀವ ಬಿಟ್ಟಿದ್ದಾನೆ, ತುಂಬ ಆಸೆ ಹೇಳಿ ಏನೋ ಶಾಂತಿ ಹೋಮನೋ ಏನೋ ಮಾಡಿಸಿದ್ರು. ಅಲ್ಲೂ ಕೂಡ ಬಂದು ಫಸ್ಟ್ ಹದ್ದೇ ಬಂದಿದ್ದು, ಆನಂತರ ಹಕ್ಕಿಗಳು ಕಾಗೆಗಳು ಎಲ್ಲ ಬಂದು. ಸೊ ನಮ್ಮ ಸಂತು ಕಾರ್ಯದಲ್ಲಿ ಎಲ್ಲ ಬಂದಿತ್ತು. ಬಟ್ ಅದೆಲ್ಲ ಆಗ ಕಾರ್ಯ ಮಾಡೋ ಟೈಮಲ್ಲಿ. ಬಟ್ ನಾನು ಒಂದು ವರ್ಷಕ್ಕೆ ನಾನು ನಮ್ಮ ಸಂತು ಪೂಜೆ ಮಾಡಬೇಕು ಅಂತ ಹೋದಾಗ ನನಗೆ ಅವತ್ತು ಕೂಡ ಅದೇ ಆಯಿತು. ನನ್ನ ಮನೆಗೆ ಬಂದ ತಕ್ಷಣ ಕಾಗೆಗಳೆಲ್ಲ ಬಡ್ಕೊಂಡು, ನಾನು ಬಂದು half an hour one hour ಆದರೂ ನಾನು ಮನೇಲೂ ಪೂಜೆ ಮಾಡಿರಲಿಲ್ಲ ಆ್ಯಂಡ್ ಗದ್ದೆ ತಕ್ಕೂ ಹೋಗಲಿಲ್ಲ. ಆಗಲೂ ಕೂಡ ಆಚೆ ಕಡೆ ಮರದ ಹತ್ರ ಕಾಗೆಗಳು ಕುತ್ಕೊಂಡು ಬಡ್ಕೋತಾ ಇದ್ದವು. ಸೊ ನನಗೆಲ್ಲೋ ಅನ್ನಿಸ್ತು, ಹೌದು ಸಂತು ಯಾವುದೋ ಒಂದು ರೂಪದಲ್ಲಿ ನೋಡ್ತಾ ಇರಬಹುದೇನೋ, ಅದಕ್ಕೆ ಈ ಥರ ಒಂದು ಮೂಕ ಪ್ರಾಣಿಗಳಿಂದ ಸೈನ್ಸ್ ಬರ್ತಾ ಇದೆ ಅಂತ ಹೇಳಿ. ಯಾಕಂದರೆ ಕೆಲವೊಂದು ನಮ್ಮಂಥ ನರ ಮನುಷ್ಯರಿಗೆ ಗೊತ್ತಾಗ್ದಿರೋಂಥದ್ದು ಪ್ರಕೃತಿಯಲ್ಲಿ ಆಗೋಂಥದ್ದು ಪ್ರಾಣಿಗಳು ಗೊತ್ತಾಗುತ್ತಂತೆ. ಸೊ ಅದು ಯಾವುದೇ ಆಗಿರ್ಬೋದು ಪ್ರಾಣಿಗಳು, ನಾನು ಅದನ್ನೇ ಅಂದ್ಕೊಂಡೆ. ಆ್ಯಂಡ್ ಗದ್ದೆ ಹತ್ರ ಹೋಗಿ ಪೂಜೆ ಮಾಡ್ಕೊಬಂದಮೇಲೆ ಇನ್ನು ಕಾಗೆಗಳೇ ಕೂಗಲಿಲ್ಲ. ನೀವು ಇದನ್ನು ನಂಬ್ತೀರಾ? ಇನ್ನು ಕಾಗೆಗಳು ಬೇರೆ ಕಡೆ ಕೂಗ್ತಾ ಏನೋ ಗೊತ್ತಿಲ್ಲ, ನಮ್ಮನೆ ಹತ್ರ ಕೂಗಿ ಸೌಂಡೇ ಬರಲಿಲ್ಲ, ಇನ್ನು ಕಾಗೆಗಳೇ ಕೂಗಲಿಲ್ಲ. ಸೊ ಇದು ನನಗಾಗಿದ್ದಂಥ ಎಕ್ಸ್ಪೀರಿಯೆನ್ಸ್. ನಾನು ಮೂರು ದಿನದಿಂದ ಇದ್ರ ಬಗ್ಗೆ ಮಾತಾಡಬೇಕು ಮಾತಾಡಬೇಕು ಅಂತ ಎಷ್ಟೇ ಅಂದ್ಕೊಂಡ್ರು ನನ್ನ ಹೆಲ್ತ್ ಪ್ರಾಬ್ಲಮ್ಮು ಆಗ್ತಾಯಿಲ್ಲ, ಇವಾಗಲೂ ಆಗ್ತಾಯಿಲ್ಲ ನನಗೆ. ಬಟ್ ನಿನ್ನೆ ಲೈವಲ್ಲಿ ನೀವೆಲ್ಲ ತುಂಬ ವೀಡಿಯೋ ಹಾಕಿ ಹಾಕಿ ಅಂತ ಕೇಳ್ತಿದ್ರಿ, ಅದಕ್ಕೋಸ್ಕರ ಕಷ್ಟಪಟ್ಟು ಇಲ್ಲಿ ಕೂತ್ಕೊಂಡಿದ್ದೀನಿ. ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ತುಂಬ ಕೆಮ್ಮಲಲ್ವ, ಮಾತಾಡೋಕ್ಕಾಗ್ತಾಯಿಲ್ಲ. ಸೊ ಕೆಲವೊಬ್ಬರು ಹೇಳ್ತಾರೆ ಸತ್ತ ಮೇಲೆ ಕಾಗೆಗಳಾಗ್ತಾರಂತೆ ಅಂತ ಹೇಳಿ. ಅದು ಏನೋ ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ನಮ್ಮ ಶಾಸ್ತ್ರಗಳಲ್ಲಿ ಕಾಗೆ ಬಂದು, ಸೊ ನಾವು ಅವ್ರಿಗೇನು ಪೂಜೆ ಮಾಡಿರ್ತೀವಿ ಅದನ್ನು ಸ್ವೀಕರಿಸಿದ್ರೆ ಅವರು ಅನ್ನಕ್ಕೆ ಬಂದಿದ್ದಾರೆ, ಅವ್ರಿಗೆ ಮೋಕ್ಷ ಸಿಕ್ಕಿದೆ ಅಂತ ಹೇಳಿ. ಸೊ ಅವ್ರು ಬರಲಿಲ್ಲ ಅಂತ ಹೇಳಿದ್ರೆ ಅದಕ್ಕೂ ಜನಗಳು ಟೆನ್ಷನ್ ಮಾಡ್ಕೊತಾರೆ, ಶಾಸ್ತ್ರ ಕೇಳೋದು, ಏನೇನೋ ಏನೇನೋ ಮಾಡಿಸ್ಕೊಳ್ಳೋದು, ಅನ್ನಕ್ಕೆ ಬಂದಿಲ್ಲ, ಅವರು ಅವರ ಹಿರಿಯರ ಜೊತೆ ಸೇರಿಕೊಂಡಿಲ್ಲ ಅಂತ ಹೇಳಿ. ಬಟ್ ನಮ್ಮ ಸಂತು ವಿಚಾರದಲ್ಲಿ, ನನ್ನ ಸಂತು ವಿಚಾರದಲ್ಲಿ ಆ ಥರ ಏನಿಲ್ಲ. ಸಂತು ಇದ್ದಾಗಲೂ ಒಳ್ಳೆಯವನಾಗಿದ್ದ, ಇಲ್ಲಿ ಇದ್ದಾಗಲೂ ಎಲ್ಲರನ್ನೂ ಬದುಕಿಸಿ ಎಲ್ಲರಿಗೂ ಮಾಡಿ ಹೋದ. ಇನ್ನು ಸತ್ತ ಮೇಲಂತೂ ಆ ಮನುಷ್ಯ ಯಾರಿಗೂ ತೊಂದರೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಾನೇ ಕೆಲವೊಂದು ಸಲ ಕರೆದಿರೋದು ಉಂಟು ಕೆಲವೊಂದು ವಿಚಾರಗಳಿಗೆ. ಸೊ ಆತ್ಮ ಇದ್ದರೆ ನಾವೇನಾದ್ರು ಕರೆದ್ರೆ ಅದು ಬರೋ ಚಾನ್ಸಸ್ ಇರುತ್ತೆ. ಸೊ ಸಂತು ಆತ್ಮ ಇಲ್ಲ, ಮೋಕ್ಷ ಪಡೆದಿದೆ ಅಂತ ಹೇಳಿದಾಗ ನಾನು ಎಷ್ಟು ಹತ್ತು ಕರೆದ್ರೂ ಕೂಡ ಸಂತು ಬರಲ್ಲ.
ನಂಗೆ ಗದ್ದೆ ಹತ್ರ ಹೋಗಿ ಅಷ್ಟು ಪೂಜೆ ಮಾಡಿ ಅತ್ತು ಕರೆದು ಎಲ್ಲವನ್ನು ಮಾಡ್ಕೊಬಂದೆ. ಅಟ್ಲೀಸ್ಟ್ ಒಂದು ಕನಸಲ್ಲಿ ಬರಲಿಲ್ಲ ಸಂತು. ಅದೇ ಆತ್ಮವಾಗಿದ್ದರೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಏನೋ ಒಂದು ತೋರಿಸಿರೋರು. ಸೊ ಸಂತುಂಗೆ ಮೋಕ್ಷ ಸಿಕ್ಕಿದೆ. ಆ್ಯಂಡ್ ನಮ್ಮ ಕಡೆಯಿಂದ ನಾವು ಏನೇನು, ನಾನು ನನ್ನ ಮಗಳು ಏನು ಮಾಡ್ಬೇಕು ಅದನ್ನು ಮಾಡಿದ್ದೀವಿ. ಈ ಅಷ್ಟೇ ಹೇಳ್ತೀನಿ. ಇನ್ನು ಮಿಕ್ಕಿದ್ದು ಬೇರೆಯವ್ರ ಬಗ್ಗೆ ನನಗೆ ಬೇಡ. ಅದು ಪದೇ ಪದೇ ನಾನು ಹೇಳ್ತಿರ್ತೀನಿ, ನಂದು ಪಾಪದು ಕೇಳಿ ನೀವು, ನಾನು ಆನ್ಸರ್ ಮಾಡ್ತೀನಿ, ಬೇರೆಯವ್ರದನ್ನ ಕೇಳಬೇಡಿ ಅಂತ. ಬಟ್ ಒಂದೋ ಎರಡೋ ಕಮೆಂಟ್ ಇದ್ದೇ ಇರತ್ತೆ, ಅವ್ರು ಏನಕ್ಕೆ ಬರಲಿಲ್ಲ ಪೂಜೆಗೆ, ಇವ್ರು ಏನಕ್ಕೆ ಬರಲಿಲ್ಲ, ಬೇರೆಯವ್ರದ್ದೆಲ್ಲ ನಮ್ಗೆ ಯಾಕೆ ಫ್ರೆಂಡ್ಸ್? ನಂದೆಷ್ಟು, ನನ್ನ ಮಗುಂದೆಷ್ಟು, ನನ್ನ ಧರ್ಮ ಏನು ಹೆಂಡತಿಯಾಗಿ, ನನ್ನ ಪಾಪುದು ಕರ್ತವ್ಯ ಏನು ಮಗಳಾಗಿ, ಅದನ್ನು ನಾವಿಬ್ಬರು ಮಾಡ್ತೀವಿ. ಬೇರೆಯವ್ರನ್ನ ಕಟ್ಕೊಂಡು ನಮಗೇನು ಅಲ್ವಾ? ಆ್ಯಂಡ್ ತುಂಬ ಜನ ಕೇಳ್ತಿದ್ರಿ, ನಿಮ್ಮ ಗಂಡನ ಮನೆಗೆ ಹೋಗಲ್ವಾ ಅಂತ. ಏನಕ್ಕೆ ಹೋಗಲ್ಲ, ಹೋಗಿದ್ನಲ್ವ, ಫೋರ್ ಟು ಫೈವ್ ಡೇಸ್ ಇದ್ದೆ. ನಂಗೆ ಹುಷಾರಿರಲಿಲ್ಲ. ಅಲ್ಲಿ ನನ್ನನ್ನು ಕೇರ್ ಮಾಡೋಕ್ಕೆ ನನ್ನನ್ನು ಬಿಟ್ಟರೆ ಇನ್ಯಾರೂ ಇಲ್ಲ. ನಾನು ನನ್ನನ್ನು ಕೇರ್ ಮಾಡ್ಕೊಳ್ಳೋದ್ರ ಜೊತೆಗೆ ನನ್ನ ಪಾಪನ ಕೇರ್ ಮಾಡಬೇಕು. ನನಗಿಷ್ಟು ಹುಷಾರಿಲ್ಲದೆ ಇರೋ ಕಾರಣ ಅಮ್ಮ ಬಂದುಬಿಡು ಅಂತ ಹೇಳ್ತು, ನಾನು ಬಂದೆ. ಬಟ್ ಅದು ನನ್ನ ಮನೆ, ನಾನು ಯಾವಾಗ ಬೇಕಾದರೂ ಹೋಗ್ಬೋದು, ಎಷ್ಟು ದಿನನಾದ್ರು ಇರ್ಬೋದು. ಸೊ ಅದ್ರದ್ದೇನು ಯೋಚನೆ ಇಲ್ಲ ಬಿಡಿ. ನಾನು ಹುಷಾರಾದ್ಮೇಲೆ ಮತ್ತೆ ಅಲ್ಲಿಗೆ ಹೋಗ್ತೀನಿ, ಸ್ವಲ್ಪ ಚೇತರಿಸ್ಕೊಳ್ಳೋಣ ಅಂಥೇಳಿ ಅಮ್ಮನ ಮನೆಗೆ ಬಂದೆ. ಆ್ಯಂಡ್ ಈ ಥರ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಕಾಗೆಗಳದ್ದು. ಏನು ಹೇಳಿದೆ, ಇದನ್ನು ನಾನು ತುಂಬ ಜನಗಳ ಬಾಯಲ್ಲಿ ಬಂದಿದ್ದೆ, ಅಯ್ಯೋ ಅವರು ಕಾಗೆನೇ ಬರಲಿಲ್ವಂತೆ, ಹಂಗೆ ಪೂಜೆ ಮಾಡಿದ್ರು, ಹಿಂಗೆ ಪೂಜೆ ಮಾಡಿದ್ರು, ಅವರು ಕಾಗೆಗಳೇ ಬಂದಿಲ್ಲ, ಹಾಗೆ ಹೀಗೆ ಅಂತ ಹಳ್ಳಿ ಕಡೆ ಜಾಸ್ತಿ ಇದು ಮಾತಾಡೋದು. ಸೊ ಸಿಟಿ ಕಡೆ ಎಲ್ಲಿ ಹುಡಿಕೊಂಬರ್ತೀರ ಕಾಗೆನ? ಎಲ್ಲ ಪಕ್ಷಿಗಳೇ ಎಲ್ಲ ಸತ್ತೋಯ್ತಾವೆ. ಸಿಟಿಗಳಲ್ಲಿ ಕಾಗೆ ಬಂದರೂ ಬರಲಿಲ್ಲ ಅಂದ್ರೂ ಏನೂ ವರಿ ಮಾಡಲ್ಲ. ಬಟ್ ಹಳ್ಳಿ ಕಡೆ ಒನ್ ಅವರ್ ಆಗಲಿ ಟೂ ಅವರ್ಸ್ ಆಗಲಿ ವೆಯ್ಟ್ ಮಾಡ್ತಾರೆ. ನಮ್ಮ ಅಜ್ಜಿಗೂ ಕೂಡ ಹೆಚ್ಚು ಕಡಿಮೆ one and half hour wait ಮಾಡಿದೋ, ಬರಲಿಲ್ಲ. ಆ್ಯಂಡ್ ಜನಗಳೆಲ್ಲ ವಾಪಸ್ ಬಂದರು, ಮನೇಲಿ ಪೂಜೆ ಮಾಡಬೇಕು ಎಡೆ ಇಕ್ಬಿಟ್ಟು ಅಂತೇಳಿ. ಆ್ಯಂಡ್ ಅಪ್ಪಾಜಿ ಕಾಯ್ಕೊಂಡು ಕೂತಿದ್ರು ಅಲ್ಲಿ ಗದ್ದೆ ಹತ್ರ. ಎಲ್ಲ ಜನಗಳೆಲ್ಲ ಹೋದ್ಮೇಲೆ ತುಂಬ ಹೊತ್ತು ಒನ್ ಆ್ಯಂಡ್ ಹಾಫ್ ಅವರ್ಸ್ ಆದಮೇಲೆನೋ ಕಾಗೆಗಳು ಬಂತಂತೆ. ಆ ಕಾಗೆ ಬಂದು ತಿಂದು ಬಂದಮೇಲೆ ಅಪ್ಪಾಜಿಯವರೆಲ್ಲ ಮನೆಗೆ ಬಂದಿದ್ದು. ಸೊ ಈ ಥರ ನಂಬಿಕೆ ಇದೆ. ನಾನು ನನ್ನ ಮನೆಗೆ ಹೋದಾಗ ಸೊ ಈ ಥರ ಎಕ್ಸ್ಪೀರಿಯೆನ್ಸ್ ಆಯಿತು. ಆ್ಯಂಡ್ ನಾನು ಅಂದ್ಕೊಂಡೆ, ಎಲ್ಲೋ ಒಂದು ಕಡೆ ಪ್ರಕೃತಿನೂ ಕೂಡ ನಮಗೆ ಹೆಲ್ಪ್ ಮಾಡುತ್ತೆ, ನೀವು ಮಾಡ್ತಿರೋದು ಒಳ್ಳೆಯದಾ ಕೆಟ್ಟದ್ದಾ ಅಂತ ಯಾವುದೋ ಒಂದು ಮೂಲಕ ತಿಳಿಸ್ಕೊಡುತ್ತೆ ಅಂತ ಹೇಳಿ. ಸೊ ಇದು ತುಂಬ ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಹೇಳಿದ್ದು ನಿಜನಾ ಸುಳ್ಳ ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು, ನಾವು ಯಾರಿಗೂ ಒತ್ತಡ ಹಾಕೋಕ್ಕಾಗಲ್ಲ, ಇದೇ ಸತ್ಯ ಇದನ್ನೇ ನಂಬಿ ಅಂತೇಳಿ. ಅವ್ರವ್ರಿಗೆ ಎಕ್ಸ್ಪೀರಿಯೆನ್ಸ್ ಆದಾಗ ಅವರವರೇ ನಂಬ್ತಾರೆ. ಸೊ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ನಾನು ನಂಬ್ತೀನಿ. ಆ್ಯಂಡ್ ನಿಮಗೇನಾದರೂ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸೊ ಇದೊಂದು ವಿಚಾರ ನಿಮಗೆ ತಿಳಿಸ್ಬೇಕಿತ್ತು, ನನಗೆ ಈ ಥರ ಆಯಿತು ಅಂತ ಹೇಳಿ. ಆ್ಯಂಡ್ ಅದಿಸ್ ಅದಕ್ಕೋಸ್ಕರ ಈ ಸ್ಪೆಷಲ್ ವ್ಲಾಗ್.
ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಯಾಕಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಏನು ಕಾಗೆಗಳದ್ದು ಏನು ಅಂತ ಹೇಳಿ ಡೌಟ್ಸ್ ಇದ್ದೇ ಇರುತ್ತೆ. ಆ್ಯಂಡ್ ಕೆಲವೊಬ್ರಿಗೆ ಕಾಗೆಗಳು ಬರೋಲ್ಲ, ಬರಲಿಲ್ಲ ಅಂದ್ರೂ ಏನೋ ಅಷ್ಟೊಂದೇನು ಸಮಸ್ಯೆಗಳಿರಲ್ಲ. ಬಟ್ ಬಂತು ಅಂದರೆ ಒಳ್ಳೆಯದು. ಅವರು ಏನೋ ಹೇಳಿದ್ದಾರೆ, ಅನ್ನಕ್ಕೆ ಬಂದಿದ್ದಾರೆ, ಆ ಥರದ್ದೆಲ್ಲ ನಂಬಿಕೆಗಳಿದೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀನಿ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಕತೆನ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್. ಇದು ಇದೇನು ಹೇಳಿದೆ ಇದು ನಿಜ ಅನಿಸಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬಾಯ್ ಗೈಸ್.